33, 1433 ಇಸ್ವಿದಲ್ಲಿ ಇದು ಡೈನಸ್ಟಿ ಮೈಸೂರಲ್ಲಿ ಇದೆಯಾ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಆಲ್ಮೋಸ್ಟ್ ಈ ಪ್ಲೇಸ್ನ ಯಾರು ನಿಮಗೆ ಎಕ್ಸ್ಪ್ಲೋರ್ ಮಾಡಿಸಿರಲ್ಲ. ಬಡವ್ರನ್ನ ಸ್ವಲ್ಪ ಬೆಳೆಸಿ ಅಂತ ಹೇಳ್ತೀನಿ guys. Keep watching, keep supporting. ಇಲ್ಲಿ ಫುಲ್ಲು ಚೈನೀಸ್ ಅವರೇ ಇದ್ದಾರೆ. ನಾನು ನೋಡಿರೋ ಮಟ್ಟಿಗೆ ಕನ್ನಡನೂ ಮಾತಾಡ್ತಿದ್ದಾರೆ, ಹಿಂದಿನೂ ಮಾತಾಡ್ತಿದ್ದಾರೆ, ಇಂಗ್ಲೀಷು ಮಾತಾಡ್ತಿದ್ದಾರೆ. ಸೊ ಇದೊಂದು ಖುಷಿ ಪಡೋ ವಿಚಾರ, ಕನ್ನಡ ಮಾತಾಡ್ತಿದ್ದಾರೆ ಅನ್ನೋದು. ಹಾಯ್ ಗೈಸ್, ಇನ್ನೊಂದ್ಸಲಿ welcome and welcome back. So almost ಇವಾಗ ನಾವು ಎಲ್ಲಿದ್ದೀವಿ ಅಂತಂದರೆ, ಆಲ್ಮೋಸ್ಟ್ ಈ ಪ್ಲೇಸ್ನ ಯಾರು ನಿಮಗೆ ಎಕ್ಸ್ಪ್ಲೋರ್ ಮಾಡಿಸಿರಲ್ಲ. ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡಿಸಿದ್ದೀನಿ ನನ್ನ ಚಾನಲಲ್ಲಿ. ಒಂದು ಕಡೆ ಶಾಕ್ ಆಗ್ಬೋದು, ಒಂದು ಕಡೆ ಆಗದೇನೂ ಇರ್ಬೋದು. ಏನಂತಂದರೆ ಕಾಮನ್ ಆಗಿ ನಾನು ತೋರಿಸ್ತಿರೋದು ಒಂದು ಡೈನೆಸ್ಟಿನೇ ತೋರಿಸ್ತಾ ಇದ್ದೀನಿ. ಡೈನೆಸ್ಟಿ ಮೀನ್ಸ್ ಒಂದು ಫುಲ್ಲು ಒಂದು ಏನಂತಾರೆ, ಒಂದು ಜನಾಂಗ ಅಂತಾರಲ್ಲ, ಆ ಜನಾಂಗನ ಮೈಸೂರಲ್ಲಿ ಇದೆಯಾ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ನನಗೂ ಗೊತ್ತಿರಲಿಲ್ಲ. ನನಗೂ ನನ್ನ ಫ್ರೆಂಡ್ ರೆಫರ್ ಮಾಡ್ದ ಅಂದ್ಬಿಟ್ಟು ಹತ್ರದಲ್ಲೇ ಇದ್ದೀವಿ, ಹೋಗಿ ಬರೋಣ ಅಂತಂದ ಹೋಗಿ ಬರ್ತಾ ಇದ್ದೀವಿ ಅಷ್ಟೇ. ಸೊ ಇದು ಒಂದು ಈ ಫುಲ್ಲು ಡೈನೆಸ್ಟಿ ಅನ್ನೋದು 13th ಸೆಂಚುರಿಯಲ್ಲಿ ಇದಾಗಿದ್ದು. 13th century means 1433, 1433 ಇಸ್ವಿದಲ್ಲಿ ಇದು ಡೈನೆಸ್ಟಿ ಕ್ರಿಯೇಟ್ ಆಗಿರೋದು. ಸೊ ಇವಾಗ ಅದು ಫಸ್ಟು ಆ್ಯಕ್ಚುಲಿ ಬುದ್ಧಿಸಮ್ ಇದು ಟ್ರೆಡಿಷ್ನನ್ನ ಎಜುಕೇಷನ್ನ ಬೇರೆಯವ್ರಿಗೆ ಕೊಡ್ತಾಯಿದ್ರು. ಅಂದರೆ ಅವ್ರ ಟ್ರೆಡಿಷ್ನಲ್ ಎಜುಕೇಷನ್ನ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ತಿದ್ರು, ಎಜುಕೇಷನ್ ಮಾಡ್ತಾಯಿದ್ರು. ಸೊ 13th century ಆದಮೇಲೆ ಅವ್ರಿಗೆ ಅಲ್ಲಿ ಜಾಗ ಸಿಗಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮೈಸೂರು ರಾಜರು ಮನೆತನದಿಂದ ಅವರಿಗೆ ಈ ಮೈಸೂರಲ್ಲಿ ಇರೋದಕ್ಕೆ ಒಂದು ಜಾಗ ಕೊಟ್ಟರು. ಎಲ್ಲಿ? HD ಕೋಟೆಯಲ್ಲಿ ಜಾಗ ಕೊಟ್ಟರು ಇರೋದಕ್ಕೆ. ಯಾವ ಇಸ್ವಿಲಿ? 1569ನೇ ಇಸ್ವಿಯಲ್ಲಿ. ಸೊ ಅಲ್ಲಿಂದ ಬಂದ್ಬಿಟ್ಟು ಇವರು ಒಂದು ಊರನ್ನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಊರು ನಾವು ನೋಡೋದಕ್ಕೆ ಎಷ್ಟು ನೀಟಾಗಿ, ನಾವು ನಾರ್ಮಲಾಗಿ ಮೈಸೂರು ಅಂತಂದರೆ ಕ್ಲೀನ್ ಸಿಟಿ ಅಂತ ನಮಗೆ ಗೊತ್ತು. ಮೈಸೂರು ಒಳಗಡೆನೇ ಇದೊಂದು ಒಂದು ಚೀನಾ ಲೆವೆಲ್ ಫೀಲ್ ಕೊಡುತ್ತೆ. ಒಂದು ಈ ವೆದರೇ ಒಂಥರ ಬೇರೆ ಇದೆ. ಫುಲ್ ಊರಿಗೆ ನಾವು ಬೇರೆ ಸಪ್ರೇಟಾಗಿ ಬಂದಿದ್ದೀವಿ ಅನ್ನೋ ರೇಂಜಲ್ಲಿ ಇದೆ ಇದು. ಏನಂತ ಅನ್ನಿಸ್ತು ಅಂದರೆ, ನನಗೊಂದು ರೇಂಜಲ್ಲಿ ನಾನು ಈ ಥರ ಜಾಗನೂ ಮೈಸೂರಲ್ಲಿ ಇದೆಯಾ ಅನ್ನೋ ಒಂದು ರೇಂಜಿಗೆ ಆಯಿತು. ಇದು ಆಲ್ಮೋಸ್ಟು ಬುದ್ಧಿಸಮ್ ಟಿಬೆಟ್ ಕ್ಯಾಂಪ್ ಅಂತ ಹೇಳ್ತಾರೆ. ಇದು ಕಾಮನ್ ಆಗಿ ಎಲ್ಲರೂ ಟಿಬೆಟ್ ಕ್ಯಾಂಪ್, ಟಿಬೆಟ್ ಕ್ಯಾಂಪ್ ಅಂತಾರೆ. ಈ ಟಿಬೆಟ್ ಕ್ಯಾಂಪ್ ಇರೋದು ಅಂತ ಎಲ್ರಿಗೂ ಗೊತ್ತು, ಬಟ್ ಏನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆಲ್ಮೋಸ್ಟ್ ಇಲ್ಲೆಲ್ಲ ಜಾಸ್ತಿ ಸ್ಕೂಲ್ಗಳಿದ್ದಾವೆ. ಸ್ಕೂಲಲ್ಲಿ ಏನಿದೆ ಅಂದರೆ, ಇವರು ಆಲ್ಮೋಸ್ಟು ಒಂದು ಇವ್ರದ್ದು ಟ್ರೆಡಿಷ್ನಲ್ ಎಜುಕೇಷನ್ನ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋದು, ಮತ್ತು ಸ್ಪಿರಿಚುವಾಲಿಟಿ. ಇಲ್ಲಿ ಬಂದ್ಬಿಟ್ಟು ಒಂದು ಮೈಂಡೇ ಒಂಥರ ಸ್ಪಿರಿಚುವಲ್ ಇದ್ರ ಥರ ಹೋಗ್ಬಿಟ್ಟಿರುತ್ತೆ. ನಮ್ಮ ಒಂದು ಮೈಂಡ್ ಒಂದು ಫುಲ್ ಪೀಸ್ ಆ್ಯಂಡ್ ಕಾಮ್ನೆಸ್ ಇರುತ್ತಲ್ಲ, ಆ ಥರ ಬಂದಿರುತ್ತೆ. ಸೊ ಅದಾದಮೇಲೆ ಇಲ್ಲಿ ನಾನು ಆಲ್ಮೋಸ್ಟ್ ಇಲ್ಲಿ ಅಕ್ಕಪಕ್ಕ ನಾನು ನೋಡ್ತಾ ಇರೋ ರೇಂಜಲ್ಲಿ ಯಾವ ಥರ ಇದೆ ಅಂದರೆ, ಬರೀ ಸ್ಕೂಲ್ಸು ರೂಮ್ಸ್ಗಳೇ ಜಾಸ್ತಿ ಇದ್ದಾವೆ. ಮತ್ತು ಇವ್ರು ಆಲ್ಮೋಸ್ಟ್ ಆಗಿ ಯಾವ ದೇವ್ರನ್ನ ಪೂಜೆ ಮಾಡ್ತಾರೆ ಅಂದರೆ ಬುದ್ಧ. ನಾರ್ಮಲ್ ಅವನು ಬುದ್ಧಿಸಮ್ ಇದ್ರಲ್ಲಿ ಹೋದರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಎಜುಕೇಷನ್ ಯಾವ ರೇಂಜಲ್ಲಿತ್ತು, ಅವ್ರು ಯಾವ ಥರ ಕಲ್ಚರ್ನ ಫಾಲೋ ಮಾಡ್ತಾ ಇರೋ ಅನ್ನೋದು. ಈಗ ನಾನು ಮುಂದೆ ನಿಮಗೆ ತೋರಿಸ್ತಾ ಇರೋದು ಅಂತಂದರೆ, ಎಂಟೈರ್ ನಾನು ಟಿಬೆಟ್ ಕ್ಯಾಂಪನ್ನೇ ನಿಮಗೆ ಫುಲ್ ಎಕ್ಸ್ಪ್ಲೋರ್ ಮಾಡಿಸ್ತೀನಿ. ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಒಂದು ಚೀನಾ ಲೆವೆಲ್ ಫೀಲ್ ಕೊಡ್ತಿದೆ ನನಗೆ ಮೈಸೂರಲ್ಲಿ. ಇವಾಗ ಒಂದು ಕಡೆಯಿಂದ ನಿಮ್ಗೆ ಎಕ್ಸ್ಪ್ಲೋರ್ ಮಾಡಿಸ್ತೀನಿ ನೋಡ್ತೀನಿ.
ಹಾಂ, ಸೊ ನಾವು ಬಂದಿರೋದು ಇದು, ಇದೇ ಮೇಯ್ನ್ ಟೆಂಪಲ್ ಆಗಿರೋದು, ಇದೇ ಮೇಯ್ನ್. ಅಂದರೆ ಫುಲ್ಲು ಟಾಪಲ್ಲಿ ಇದೀವಿ ನಾವು, ಟಾಪ್ ವ್ಯೂವಲ್ಲಿ. ಇಲ್ಲಿ ದೇವರಿದ್ದಾರೆ ಒಳಗಡೆ, ಬುದ್ಧನ ಇಲ್ಲಿ ಪೂಜೆ ಮಾಡ್ತಾರೆ ಇವರು ಕಾಮನ್ ಆಗಿ. ಸೊ ನಾವಿಲ್ಲಿ ಫಸ್ಟ್ ಬಂದಾದಮೇಲೆ ನಮಗಿದು ಎಂಟೈರ್ ಇದು ದೇವಸ್ಥಾನ ಇವತ್ತು ಕ್ಲೋಸ್ ಆಗಿದೆ, ಇವತ್ತು ಬಿಡಲ್ಲ, ಯಾಕಂದರೆ ಆಲ್ರೆಡಿ ಕ್ಲೋಸ್ ಆಗಿದೆ. ಸೊ ನಾನು ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನೋಡ್ತೀನಿ. ಸೊ ಬಟ್ ಅದಾದಮೇಲೆ ನಾನು ಇಲ್ಲಿ ಕಡೆ ಬಂದು ಒಂದು ಅಬ್ಸರ್ವ್ ಮಾಡಿದೆ. ಸೊ ಇದು ಅಬ್ಸರ್ವ್ ಮಾಡಿದ ತಕ್ಷಣ ನನ್ನ ಅಜ್ಜಿ ಯಾವ ರೇಂಜಲ್ಲಿ ಇದೆ ಅಂದರೆ ಇವ್ರದ್ದು ಡೀಟೇಲಿಂಗು, ಡಿಸೈನು, ಇದು ಯಾವ ಕಡೆಯಿಂದ ನಮ್ಮ ಕರ್ನಾಟಕ ಅಂತ ಅನ್ಸೋದೇ ಇಲ್ಲ ನನಗೆ, ಯಾವ ಕಡೆಯಿಂದ ನನಗೆ ಅನಿಸ್ತಾ ಇಲ್ಲ. ಸೊ ಇವರೆಲ್ಲ ಉಳ್ಕೊಂತಿರೋ ರೂಮ್ಗಳು ಇವೆಲ್ಲ. ಸೊ ಆಲ್ಮೋಸ್ಟ್ ಇವೆಲ್ಲ ರೂಮ್ಗಳು. ಸೊ ಅಂಡ್ then ಇದು ಒಳಗಡೆ ಇದು ನಾರ್ಮಲ್ಲು, ಇದು ಎಜುಕೇಷನ್. ಇವಾಗ ನಾವು ಓಪನ್ ಇದರಲ್ಲಿ ಎಜುಕೇಷನ್ ಕೊಡ್ತೀವಲ್ಲ, ಈ ರೇಂಜಲ್ಲಿ ಎಜುಕೇಷನ್ ಇದು ಫುಲ್ಲು ಇದಿದೆ. ಏನಂತಾರೆ ಇದನ್ನ, ಸ್ಟಡಿ ಹಾಲ್ ಅನ್ಸುತ್ತೆ ನನ್ನ ಪ್ರಕಾರ ಇದು. ವಿಡಿಯೋ ಮಾಡ್ತಾ ಇರೋ ಟೈಮಲ್ಲಿ ಸೊ ಎಕ್ಸ್ಪ್ಲೋರ್ ಮಾಡೋಣ ಇನ್ನೂ ಸ್ವಲ್ಪ. ಇದು ಅಷ್ಟೊಂದೇನು ಹೇಳೋವಂಥದ್ದು, I mean ಒಂದು ಸ್ಕೂಲ್ ಇದೆ, ಒಂದು ಎರಡು ಟೆಂಪಲ್ ಇದೆ. ಇದು ನಾನು ಬಂದಿದ್ದು ಮೇನ್ ಟೆಂಪಲ್ಲು. ಸೊ ಇದಾದಮೇಲೆ ಸ್ಕೂಲ್ಸು, ರೂಮ್ಸ್ಗಳಿದ್ದಾವೆ. ಮಳೆ ಮಾತ್ರ ಹೆವಿ ರೇಂಜಲ್ಲಿ ಬರ್ತೈತೆ. ಮಳೆಯಲ್ಲಿ ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಡು ನೋಡಿದ್ವಿ. ಸೊ ಇಲ್ಲಿ ಕಾಮನ್ ಆಗಿ ನೋಡ್ಬೋದು ಅವ್ರದ್ದು. ಸೊ ಅವರು ಎಕ್ಸಿಟ್ ಆದ್ರು ಒಂದು ಕಡೆ, ಒಂದು ನಿಮಿಷ ಝೂಮ್ ಮಾಡ್ತೀನಿ. ಸೊ ಅವ್ರು ನೋಡ್ಬೋದು. ಸೊ ಆಲ್ಮೋಸ್ಟ್ ಇವರೆಲ್ಲ ಇದೇ ವೇರಲ್ಲಿ ಇರ್ತಾರೆ.
ಇಂಥ ಬುದ್ಧಾಗೆ ಬಂದ್ ಸೇರ್ಕೋಬೋದಿತ್ತಲ್ಲ ನಾವು ಕೂಡ. ಬರ್ತಾರ
ಝೂಮ್ ಮಾಡು. ಟಿಬೆಟ್. ಸೊ ನಾನು ಹೇಳಿರೋ ರೇಂಜಿಗೆ ಇದೆ ಯೂನಿವರ್ಸಿಟಿ,
ಡಿ ಬಿ ಕುಪ್ಪೆ ಅಂದ್ರೆ ಯಾವ್ದು ಹೇಳು?
ಗುಮೇದ್ ತಂತ್ರಿಕ್ ಯೂನಿವರ್ಸಿಟಿ. ಸೊ ಒಂದೊಂದು ಎಜುಕೇಷನ್ಗೆ ಒಂದೊಂದು ರೂಮ್ ಮಾಡಿದ್ದಾರೆ ಇವರು, ನಾನು ಅಬ್ಸರ್ವ್ ಮಾಡಿರೋ ರೇಂಜಲ್ಲಿ.
ವಿಡಿಯೋ
ಇಲ್ಲ ಬ್ರೋ, ಅಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ.
ಚೆನ್ನಾಗಿ ಬರ್ತದ.
ಮನೆಗಳು ನೋಡೋಕ್ಕೆ ಖುಷಿ ಆಗ್ತೈತಲ್ಲ. ಮೇ ಬಿ ಏನೋ ಇರ್ಬೋದು ಇದು, ನನಗೂ ಗೊತ್ತಾಗ್ತಾ ಇಲ್ಲ ಏನೈತೆ ಅಂದ್ಬಿಟ್ಟಿದ್ದು. ಯಾರೋ ಇದು ಯಾರ ಚೈನೀಸ್ ಲ್ಯಾಂಗ್ವೇಜ್ ಯಾರಿಗೆ ಗೊತ್ತಾಗ ಬರುತ್ತೋ? ಶೀನೆ
ಚಲೋ ಚಲೋ ಆಯ್ತಾ ನಿಮ್ದು?
ಒಳ್ಳೆ ಹೊಸ ವರ್ಷ. ನಡಿ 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 ನಡಿ. ನಾರ್ಮಲ್ ಗೋಪುರ ಎಲ್ಲ ಹಂಗೆ ಐತೆ ನೋಡು. So it was about to say culture.
ಮಳೆ ಬರ್ತೈತಿ.
So basically ಇದು ನೋಡ್ಬೋದು, ನಾನು ಹೇಳಿದ್ನಲ್ಲ, Dzongkar Chodes monastery administration office. It may basically ಇದು ಅಡ್ಮಿಷನ್ ಆಫೀಸ್ ಇರ್ಬೋದು ನನ್ನ ಪ್ರಕಾರ. So and then is come back to this. So ಇಲ್ಲಿ ಮನೆಗಳು ನೋಡ್ಬೋದು. ಸೊ ಸ್ವಲ್ಪ ಪ್ರಾಣಿ ಪಕ್ಷಿಗಳನ್ನು ಸಾಕಿದ್ದಾರೆ. ಸೊ ಮೀನ್ಸ್ ನಾಯಿಗಳು, ಬೆಕ್ಕು. ಸೊ ಅದಾದಮೇಲೆ ಇಲ್ಲೊಂದು ಯಾವುದೋ ದೇವಸ್ಥಾನನೋ ಇದು ಟೆಂಪಲ್ಲೋ ಏನು ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಇದ್ರಲ್ಲಿ ಒಂದು ಇಂಗ್ಲೀಷಲ್ಲಾದರೂ ಒಂದು ನೋಡ್, ಯಾ ಇಲ್ಲಿದೆ, wishing his holiness on 14th Dalai Lama very happy 90th birthday. Vijay 90 age ಅಂತೆ ವಿಜಯ್ ಒಂದು. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ಮೆನ್ಷನ್ ಮಾಡಿದ್ದಾರೆ, ಡೊಸಂಕಾರ್ ಚೋಡೆ ಕಾಲೇಜ್ ಇದರ ಹೆಸರೇ ಇದು. ಸೊ ಮೇ ಬಿ ಇವರು ಲೀಡರ್ಸ್ ಇರ್ಬೋದು. ಸೊ ಇವ್ರು ನಡ್ಸ್ಕೊಂಡು ಹೋಗ್ತಾ ಇರ್ಬೋದು. ಆ್ಯಂಡ್ then ಆ ಕಡೆ ಮೇ ಬಿ ಅದೊಂದು ಕಾಲೇಜ್ ಅನ್ಸುತ್ತೆ, ಇದೊಂದು ಕಾಲೇಜು ಮಾತ್ರ ನೋಡೋದಕ್ಕೆ ಒಂದು ಚೈನೀಸ್ ಲೆವೆಲ್ ಫೀಲ್ ಕೊಡ್ತಿದೆ. ನನಗೆ ಒಂದು ಡೌಟ್ ಬಂತು ಇಲ್ಲಿ ಬರೋ ಟೈಮಲ್ಲಿ, ಆ ಸ್ಕೂಲ್ ಹತ್ರನೂ ಒಂದು ಗಂಟೆ ಒಂದು ಮೈನ್ ಪಿಲ್ಲರ್ ಥರ ಒಂದು ನೋಡಿದೆ, ಅದು ಮೈನ್ ಡಿಸೈನ್ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು ನನಗೆ. ಅಲ್ಲೊಂದಿತ್ತು, ಇಲ್ಲೊಂದಿತ್ತು. ಇನ್ನೊಂದ್ಸಲಿ ತೋರಿಸ್ತೀನಿ ನಿಮಗೆ. ಸೊ ಇದು ಏನು ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಅಲ್ಲಿ ಹತ್ರ ಹೋದ್ಮೇಲೆ ಒಂದು ಗಂಟೆ ಸೌಂಡ್ ಬರ್ತಿದೆ. ಮೇ ಬಿ ಒಂದು ಪಾರ್ಟ್ ಎ ಪಾರ್ಟ್ ಬಿ ಥರ ಒಂದು ಸೂಚನೆ ಇರ್ಬೋದು, ನನಗೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಇದರಲ್ಲಿ. ಸೊ then weather ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಹೌದೇನು ಅಲ್ಲೊಂದಿದೆ, ಮೇ ಬಿ ಸ್ಮಾರಕ ಅನ್ಸುತ್ತೆ, ಇಲ್ಲ ಸಮಾಧಿ ಅನ್ಸುತ್ತೆ, ಡೌಟ್ ಅದು ಏನು ಅಂತ ನಂಗೆ ಗೊತ್ತಾಗ್ತಿಲ್ಲ. ಸೊ ಹೋಗ್ತಾ ಇರೋ ಟೈಮಲ್ಲಿ ಇಲ್ಲೊಂದು ಲೈನ್ ನೋಡಿದೆ ಕನ್ನಡದಲ್ಲಿ, ಇದೊಂದು ವರ್ಡ್ ನನಗೆ ಇಷ್ಟ ಆಗೋಯ್ತು. ಸೊ ಇಲ್ಲಿ ನೋಡಿದ್ರೆ, ಯಾವ ಸಂದರ್ಭದಲ್ಲೂ ಏನೇ ಆದರೂ ದುಷ್ಕರ್ಮಿಗಳನ್ನು ಮಾಡಬೇಡಿ, ಅಂಡ್ then ಸದ್ಗುಣಗಳನ್ನು ಬೇಡಿಕೊಳ್ಳಿ, ಪ್ರಾವಿತ್ಯತೆಯನ್ನು ಕಾಪಾಡಿಕೊಳ್ಳಿ, ಪ್ರತಿಯೊಂದು ಕೆಲಸವು ಶ್ಲಾಘನೀಯವಾಗಿರಲು ಮತ್ತು ಪ್ರತಿಯೊಬ್ಬರು ಮನಸ್ಸು ಪವಿತ್ರವಾಗಿರಲು ಶಪಥ ಮಾಡಿ, ಇದು ಒಡೆಯನ ಬುದ್ಧನ ಸಂದೇಶ. ಸೊ ಈ ಥರ ಒಂದು ಲೈನ್ಗಳು ನೋಡ್ತಾ ಇದ್ರೆ ನಮ್ಗೆ ಅನ್ಸುತ್ತೆ ಪೀಸ್ ಅಂಡ್ ಕಾಮ್ನೆಸ್ ಆಗಿ ನಮ್ಮ ಮೈಂಡ್ನ ನಾವು ಇಟ್ಕೊಂಡ್ಬಿಟ್ರೆ, ಸೊ ನಾವು ಏನೇ ಇದ್ರು ಯಾವ ಥರ ಸ್ಥಿತಿ ಯಾವ ಥರ ಕಷ್ಟದಲ್ಲಿದ್ರು ಬಂದೇ ಬರ್ತೀವಿ ಆಚೆ ಅನ್ನೋದು ಒಂದು ಅರ್ಥ ಕೊಡುತ್ತದು. ಸೊ ಆ ಥರ ನೋಡ್ಬೋದು ಇಲ್ಲಿ ಯಾವ ಥರ ಡೀಟೇಲಿಂಗ್ ಇದೆ ಅಂತ ನೋಡ್ಬೋದು. ಇದು ಕಾಲೇಜು ಒಂದು ಚೈನೀಸ್ ಲೆವೆಲಲ್ಲಿ, ಒಂದು ಚೈನೀಸ್ ರೇಂಜಲ್ಲಿ ನನಗೆ ಹೆವಿ ಫೀಲ್ ಆಗ್ತಿದೆ ಇದು. ಈ ಆರ್ಕಿಟೆಕ್ಟ್ ನೋಡ್ತಾ ಇರ್ಬೋದು, ಈ ಡಿಸೈನ್ಗಳು ನೋಡ್ತಾ ಇರ್ಬೋದು. ಸೊ ಅಂಡ್ then ಈ ವೆದರು, ಮಳೆ, ಗಾಳಿ ಒಂದೊಂದ್ಸಲಿ ಮೈಂಡಿಗೆ ಒಂದು ಪೀಸ್ನೆಸ್ ಜಾಸ್ತಿ ಕೊಡುತ್ತೆ ನಮಗೆ. ಬಾಯ್ಸ್ಗಳೆಲ್ಲ ಸೈಕಾಗ್ಬಿಟ್ಟವ್ರೆ, ಚಾರ್ಜ್ ಇಲ್ಲ, ಫೋಟೋ ನನ್ನ ಬೇರೆ 8% ಚಾರ್ಜ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಫೋಟೋ ತೆಗಿಯೋಕ್ಕಾಗ್ತಿಲ್ಲ ನನಗೆ.
ಇದೊಂದು ಕಂಟೆಂಟ್ ನಾವು ಉಟ್ಬಿಟ್ಟಿರೋದು.
ಇವನೇ ಮೇಯ್ನು, ಇವನು ಫೋಟೋ ತೆಗಿಯೋಕೆ ಕೊಡ್ತಾ ಇಲ್ಲ ಅಂತ ಬೈಯೋದು ನನಗೆ. ಇವನು ಫೋಟೋ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಅಳ್ತಾವ್ ನನ್ನ ಕಣ್ಣಲ್ಲಿ.
ನೋಡಿಲ್ಲ ಬಿಡ, ಹೆಂಡತಿ ಅವಳು ಸತ್ಲು ಮರಿ ಮಾಡ್ಕೊಂಡು ಹೋದ್ರು.
ಸೊ ಕಾಮನ್ ಇಲ್ಲಿ ಇನ್ನೊಬ್ರು ಇದ್ದಾರೆ ನೋಡಿ, ಇಲ್ಲಿ ನೋಡ್ಬೋದು. ಸೊ ಅವ್ರ ಬಗ್ಗೆ ಕೇಳ್ಬೋದು, ನನಗೊಂದು ಸ್ವಲ್ಪ ಅವರು ಹೇಳ್ತಾರ, ಅವ್ರ ಬಗ್ಗೆ ನಮ್ಮ ಬಗ್ಗೆ ನಮಗೆ ಹೇಳ್ಕೊಡ್ತಾರೆ ಅನ್ನೋದು ಸ್ವಲ್ಪ ಡೌಟ್ ಇದೆ, ಅದಕ್ಕೆ ನಾನು ಕೇಳಕ್ಕೆ ಹೋಗ್ತಾಯಿಲ್ಲ ಅವ್ರಿಗೆ. ಸೊ ಇದಾಗಿರುತ್ತೆ ಫೈನಲ್ ವ್ಲಾಗ್. ಸೊ ಅಂದರೆ ನಿಮಗೆ ತೋರಿಸ್ತೀನಿ, ಇನ್ನೊಂದು ನೋಡ್ಬೋದು. ಈ ಆಲ್ಮೋಸ್ಟ್ ಫುಲ್ ಒಂದು ಆಲ್ಮೋಸ್ಟ್ ಒಂದು 400 to 500 ಎಕರ್ಸಲ್ಲಿ ಈ ರೂಮು, ಮನೆ, ಕಾಲೇಜು ಅವೆಲ್ಲ ನೋಡಿದೆ. ಮತ್ತು ಇನ್ನೊಂದು ವೀಡಿಯೋ ಹಿಂದೆ ಕ್ಲಿಪ್ಸ್ ಆಗಿ ನೋಡಿ, ಇನ್ನೂ ಹೋಗ್ತಾ ಇದ್ದಾರೆ ಅವರು. ಸೊ ಅವರೇ ಮೈನ್ ಟೀಚರ್ಸ್ಗಳು. ಸೊ ಸ್ಟೂಡೆಂಟ್ಸ್ಗಳು ಇದ್ದಾರೆ, ಮೇಲ್ ಫಿಮೇಲ್ ಎರಡೂ ನೋಡ್ಬೋದು. ಎಲ್ಲ ಅವ್ರ ಎಂಟೈರ್ಲಿ ಫುಲ್ಲು ಚೈನೀಸ್ ಅವರೇ ಇದ್ದಾರೆ. ನಾನು ನೋಡಿರೋ ಮಟ್ಟಿಗೆ ಕನ್ನಡನೂ ಮಾತಾಡ್ತಿದ್ದಾರೆ, ಹಿಂದಿನೂ ಮಾತಾಡ್ತಿದ್ದಾರೆ, ಇಂಗ್ಲೀಷು ಮಾತಾಡ್ತಿದ್ದಾರೆ. ಸೊ ಇದೊಂದು ಖುಷಿ ಪಡೋ ವಿಚಾರ, ಕನ್ನಡ ಮಾತಾಡ್ತಿದ್ದಾರೆ ಅನ್ನೋದು. ಸೊ then final touch-up ಏನು ಅಂತಂದರೆ, ಮೈಸೂರು ಕಡೆ ಬಂದಾಗ, HD ಕೋಟೆ ಸೈಡ್ ಬಂದಾಗ ಈ ಟೆಂಪಲ್ನ ವಿಸಿಟ್ ಮಾಡೋದನ್ನ ಮರಿಬೇಡಿ. ಒಳಗಡೆ ಬಂದಮೇಲೆ ನೆಕ್ಸ್ಟ್ ಲೆವೆಲ್ ಫೀಲ್ ಇದೆ. ಆ ಫೀಲ್ನ ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ ನಾನು ಅಷ್ಟೇ, ಇನ್ನೇನಿಲ್ಲ. ಎರಡು ದೇವಸ್ಥಾನ ಇದೆ, ಅದು ಬಿಟ್ಟರೆ ಒಂದು ನಾಲ್ಕೈದು ಯೂನಿವರ್ಸಿಟಿಗಳು ನೋಡಿದೆ. It was about culture and ಎಜುಕೇಷನ್ನ, ಬುದ್ಧಿಸಮ್ನ treat ಮಾಡೋ ರೇಂಜು ಯಾವ ಥರ ಇದೆ. ಇಲ್ಲೆಲ್ಲ ಕ್ಲೋಸ್ ಆಗಿದೆ ಆಲ್ಮೋಸ್ಟ್. ನಾವು ಬಂದಿರೋ ಟೈಮಿಂಗ್ ಸರಿ ಇಲ್ಲ ಅನ್ಸುತ್ತೆ ಏನೋ, ಮೇ ಬಿ ಈವ್ನಿಂಗ್ ಸ್ಟಾರ್ಟ್ ಆಗ್ಬೋದು ಕ್ಲಾಸಸ್ಗಳು. ಸೊ ಅದನ್ನು ನೋಡ್ತಾ ಇರ್ಬೇಕು ನಾವು ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ. ಫೈನಲಿ ಒಂದು ನೆಕ್ಸ್ಟ್ ಲೆವೆಲ್ ಫೀಲ್ ಆಯಿತು, ಚೆನ್ನಾಗಿರೋ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ದಂಗೂ ಆಯಿತು. ಏನಾದರೂ ಡೌಟ್ಸ್ ಇದ್ದರೆ, ಕಮೆಂಟ್ಸ್ ಇದ್ದರೆ ಡೈರೆಕ್ಟಾಗಿ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಬಡವ್ರನ್ನೂ ಸ್ವಲ್ಪ ಬೆಳೆಸಿ ಅಂತ ಹೇಳ್ತೀನಿ guys. Keep watching, keep supporting.